ಇವತ್ತಿನ ದಿನ ಈ ವಿಡಿಯೋದಲ್ಲಿ ಆಬ್ರಹಾಂ ಹಿಕ್ಸ್ ಅವರ ಆಲೈನ್‌ಮೆಂಟ್ ಶಕ್ತಿ ಬಗ್ಗೆ ಆಳವಾದ ಮಾಹಿತಿನ ಶೇರ್ ಮಾಡಿದ್ದೀನಿ. ಇದೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಆಗಿರುತ್ತೆ. ಈ ಟೆಕ್ನಿಕ್ನಿಂದ ಏನು ಬೇಕೋ ಅದನ್ನು ಪಡ್ಕೋಬೋದು, ಅಟ್ರ್ಯಾಕ್ಟ್ ಮಾಡ್ಕೋಬೋದು. ಈ ಟೆಕ್ನಿಕ್ನ ಹೆಸರು ಆಲೈನ್‌ಮೆಂಟ್. ಆಲೈನ್‌ಮೆಂಟ್ ಅಂದರೆ ಏನು? ನೀವೇನು ಕೇಳ್ತಿರೋ ಯೂನಿವರ್ಸ್ನ ಹತ್ರ ನಿಮ್ಮ ಡಿಸೈರ್ ಏನಿರುತ್ತೆ ಅದನ್ನು ಆಲ್ರೆಡಿ ಫುಲ್ಫಿಲ್ ಮಾಡ್ಕೊಂಡಿರೋ ಹಂಗೆ. ಅಂದರೆ ನಿಮಗೆ ಆ ವಸ್ತು ಸಿಕ್ಕಿಬಿಟ್ಟಿದೆ, ನೀವೇನು ಬಯಸಿದಿರೋ ಅದನ್ನು ಸಿಕ್ಕಿದ ಕೂಡಲೇ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ, ಆ ವಸ್ತು ನಿಮ್ಮ ಹತ್ರ ಇದೆ, ಆ ಟಚ್ಚು, ಆ ಸ್ಮೆಲ್ಲನ್ನು ಫೀಲ್ ಮಾಡ್ಕೋಬೇಕು, ನೋಡ್ತಾ ಇರೋದನ್ನು ಫೀಲ್ ಮಾಡ್ಕೊಬೇಕು, ನಿಮ್ಮ ಐದು ಇಂದ್ರಿಯಗಳು ಕೂಡ ಫೀಲ್ ಮಾಡ್ತಾ ಇದೆ. ಈ ಅನುಭವ ಏನಿದೆ ಇದನ್ನು ಈಗಲೇ ಈ ಕ್ಷಣನೇ ನಿಮ್ಮ ಬಾಡಿ ಫೀಲ್ ಮಾಡಿಬಿಡ್ತಂದರೆ ಯೂನಿವರ್ಸ್ ನಿಮ್ಮ ಅಲೈನ್ಮೆಂಟ್ಗೆ ಬಂದ್ಬಿಡುತ್ತೆ. ಆಬ್ರಹಾಂ ಹಿಕ್ಸ್ ಹೇಳ್ತಾರೆ, ಅಲೈನ್ಮೆಂಟ್ಗೆ ಬಂದ ಕೂಡಲೇ ಆ ವಸ್ತುನ ಬಹಳ ಸುಲಭವಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಡ್ತೀರಾ. ಅಂದ್ಕೊಳ್ರಿ, ನಿಮ್ಮ ಫೇವ್ರೆಟ್ ಡ್ರೀಮ್ ಕಾರನ್ನ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ. ನೀವು ಅದ್ರ ಬಗ್ಗೆ ಅಪ್ರಿಸಿಯೇಷನ್ನು, ಮೆಚ್ಚುಗೆನ ವ್ಯಕ್ತಪಡಿಸ್ಬೇಕು, ಅಂದರೆ ಗುಣಗಾನ ಮಾಡಬೇಕು. ಅದ್ರ ಬಗ್ಗೆ ಒಳ್ಳೆಯದನ್ನು ಹೇಳಿದಾಗ ನೀವು ಯೂನಿವರ್ಸ್ಗೆ ಹೇಳ್ತಾ ಇರ್ತೀರಾ, ನಮಗೆ ಕಾರ್ ಬೇಕು, ಇಲ್ಲ ಆ ಕಾರ್ನ ಅಲೈನ್ಮೆಂಟ್ಗೆ ಮ್ಯಾಚ್ ಆಗಿಬಿಡ್ತೀರಾ. ಆಗಿದ್ದ ಕೂಡಲೇ ಆ ಕಾರ್ ಭಾಳ ಈಸಿಯಾಗಿ ಮ್ಯಾನಿಫೆಸ್ಟ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಫೈನಲಿ ಆ ಕಾರನ್ನು ಪಡ್ಕೊಂಡ್ಬಿಡ್ತೀರಾ. ನೀವು ಆ ವಸ್ತುನ ಅಲೈನ್ಮೆಂಟ್ಗೆ ಬರೋದಕ್ಕೆ ಈ ಸ್ಟೆಪ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಮೊದಲನೇದು, you experience contrast. ತುಂಬ ಪ್ರಯತ್ನ ಪಟ್ಟರು ಆ ವಸ್ತು ನಮಗೆ ಸಿಗ್ತಾನೆ ಇಲ್ಲ ಅಂದಾಗ ನಿಮ್ಮ ಮೈಂಡು ಇದ್ರ ಬಗ್ಗೆ ನೆಗೆಟಿವ್ ಥಾಟ್ಸನ್ನು ಬರ್ಸುತ್ತೆ, ಅದು ಜಾಸ್ತಿ ಬರ್ಸುತ್ತೆ. ಆಬ್ರಹಾಂ ಹಿಕ್ಸ್ ಹೇಳ್ತಾರೆ, ನೆಗೆಟಿವ್ ಥಾಟ್ಸ್ ಬರೋದು ಸಾಮಾನ್ಯ, ನಾರ್ಮಲ್ ಥಿಂಗ್. ನೀವು ಬೇಡ ಅಂದರೂ ನೆಗೆಟಿವ್ ಬರ್ತಾನೆ ಇರುತ್ತೆ. ಆದರೆ ಈ ನೆಗೆಟಿವ್ ಥಾಟ್ಸ್ಗಳನ್ನ ಬರೋದು ತಡಿಬಾರ್ದು. ಡಿಸೈರ್ ಬಗ್ಗೆ ನೆಗೆಟಿವ್ ಥಾಟ್ಸ್ ಬಂದಾಗ ನಿಮಗೆ ಬೇಕಾಗಿರೋದು ಬೇಕೇ ಬೇಕು ಅಂತ ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಬಯಕೆ ಬರುತ್ತೆ. ನಿಮ್ಮ ಡಿಸೈರ್ ನಿಮಗೆ ಅನ್ನಿಸ್ತಾ ಇರುತ್ತೆ, ನನಗೆ ಎಷ್ಟು ಪ್ರಾಬ್ಲಮ್ ಫೇಸ್ ಮಾಡಿದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ನಾನು ಮಾತ್ರ ಇದನ್ನು ಪಡ್ಕೊಂಡೇ ಪಡ್ಕೋತೀನಿ ಅಂತೀರಲ್ಲ, ಈ ಥರ ಬಂದೇ ಬರುತ್ತೆ. ಆ ವಸ್ತುನ ಪಡ್ಕೊಳ್ದಲ್ಲೇ ಇರೋದಿಲ್ಲ. ಎರಡನೇದು, source answers your request and creates your desire. ನೀವು ಯಾವಾಗ ಏನೇ ವಸ್ತುನ ಹೃದಯದಿಂದ ಬಯಸ್ತೀರೋ ಆಗ ಯೂನಿವರ್ಸ್ ಆ ಥರ ಆಪರ್ಚುನಿಟೀಸನ್ನ ಬರೋ ಹಾಗೆ ಮಾಡುತ್ತೆ ನಿಮ್ಮ ಡಿಸೈರ್ನ ಪೂರ್ತಿ ಮಾಡ್ಕೊಳ್ಳೋಕ್ಕೆ. ಆದರೆ ಈ ನಿಮ್ಮ ಡಿಸೈರ್ ಯಾವಾಗ ಪೂರ್ತಿ ಆಗುತ್ತಂದರೆ, ಯಾವಾಗ ನೀವು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ಅದನ್ನು ಪಡ್ಕೊಳ್ಳೋದಕ್ಕೆ ದಿನಾಗಲೂ ವಿಜುವಲೈಸ್ ಮಾಡಬೇಕಾಗುತ್ತೆ. ಮೂರನೇದು, align with the vibration of your desire. ಈ ಸ್ಟೆಪ್ಪೇ ಅಲೈನ್ಮೆಂಟಲ್ಲಿ ತುಂಬ ಮುಖ್ಯವಾಗಿರೋದು. ಇದನ್ನು ಎಲ್ಲರೂ ಮಾಡೋಕ್ಕಾಗಲ್ಲ. ನಿಮಗೆ ಗೊತ್ತಾ, ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ವಸ್ತು ಒಂದು ನಿಶ್ಚಿತವಾಗಿರೋ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಮಾಡ್ತಾ ಇರುತ್ತೆ. ನೀವು ನಿಮ್ಮ ಬಾಡಿ ಫ್ರೀಕ್ವೆನ್ಸಿನ ಆ ಡಿಸೈರ್ ಫ್ರೀಕ್ವೆನ್ಸಿಗೆ ಮಿಂಗಲ್ ಮಾಡಬೇಕಾಗುತ್ತೆ. ನೀವು ಯೂನಿವರ್ಸ್ ಹತ್ರ ಕೇಳ್ತಾ ಇರೋ ವಸ್ತುಗೆ ಆ ವಸ್ತುವಿನ ವೈಬ್ರೇಷನ್ಗೆ ಮ್ಯಾಚ್ ಆಗಬೇಕಂದ್ರೆ ಆ ವಸ್ತುವಿನ ಬಗ್ಗೆ ಏನೇ ನೆಗೆಟಿವ್ ಇದ್ರೂ ತೆಗೆದಾಕ್ಬೇಕಾಗುತ್ತೆ. ನಿಮಗೆ ಏನು ಬೇಡ, ಇದಕ್ಕಿಂತ ಜಾಸ್ತಿ ನಿಮ್ಗೇನಪ್ಪ ಬೇಕು ಅದ್ರ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ.
ನೀವುಗಳು ಆ ವಸ್ತು ಸಿಗೋದ್ರಲ್ಲಿದೆ, ಸಿಕ್ಕೇ ಸಿಗುತ್ತೆ, ಈ ರೀತಿ ಥಿಂಕ್ ಮಾಡಬೇಕು ಹಾಗೂ ವಿಶ್ವಾಸ ಮಾಡಬೇಕು, ಮಾಡಲೇಬೇಕು. ಆಗಲೇ ಆ ವಸ್ತುನ ಪಡ್ಕೊಳ್ಳೋಕ್ಕಾಗೋದು. ನಿಮಗೆ ರಿಸಲ್ಟ್ ಸಿಗಬೇಕಂದ್ರೆ ನಿಮ್ಮ ಫೋಕಸ್ಸು ರಿಸಲ್ಟ್ಗಿಂತ ಜಾಸ್ತಿ ನೀವು ಮಾಡೋ ಕೆಲಸದಲ್ಲಿ ಪ್ರೆಸೆನ್ಸ್ ಆಗಿರಬೇಕಾಗುತ್ತೆ. ಇನ್ನು ನಾಲ್ಕನೇದು, ಮೇಂಟೈನ್ your alignment consistently. ನೀವೇನಾದರೂ ಈ ಮೂರು ಸ್ಟೆಪ್ಗಳನ್ನ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದರೆ ಆ ವಸ್ತುನ ಪಡ್ಕೊಳ್ಳೋದ್ರಲ್ಲಿ ನೈಂಟಿ ಪರ್ಸೆಂಟ್ ಹತ್ರದಲ್ಲಿರ್ತೀರ. ಇನ್ನು ಆ ವಸ್ತುಗೆ ತುಂಬ ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ, ಯಾವಾಗಲೂ ಹ್ಯಾಪಿಯಾಗಿರಬೇಕಾಗುತ್ತೆ, ನಿರಂತರವಾಗಿ ಮಾಡ್ತಿರಬೇಕು, ಅದ್ರ ಜೊತೆ ಅಲೈನ್ಮೆಂಟ್ನಲ್ಲಿರೋಕೆ ಪ್ರಯತ್ನ ಪಡ್ತಿರಲೇಬೇಕು. ಅಂದರೆ ರೆಸಿಸ್ಟ್ನಿಂದ ದೂರ ಇರಬೇಕು. ಇದು ನನಗೆ ಬೇಡಪ್ಪ, ಈ ಸಿಚುವೇಶನ್ ನನಗೆ ಬೇಡಾಗಿತ್ತಪ್ಪ, ಈ ಥರ ರೆಸಿಸ್ಟೆನ್ಸಿಂದ ದೂರ ಇರಬೇಕು. ರಿಲ್ಯಾಕ್ಸ್ ಆಗಿರಬೇಕು, ಹ್ಯಾಪಿ ಮೇಲೆ ಫೋಕಸ್ ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಚಿಂತೆ ಅನುಮಾನ ಇರಲೇಬಾರ್ದು. ಐದನೇದು, ಅಪ್ರಿಷಿಯೇಟ್ your contrast. ಪ್ರತಿ ನಾಣ್ಯಕ್ಕೂ ಎರಡು ಮುಖ ಇರುತ್ತೆ. ಇದೇ ಥರನೇ ಪ್ರತಿಯೊಬ್ಬ ವ್ಯಕ್ತಿಗೂ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡು ಎಮೋಷನ್ ಇರುತ್ತೆ. ಯಾವಾಗ ಯಾವಾಗ ನಿಮ್ಮ ಮೈಂಡಲ್ಲಿ ಡಿಸೈರ್ ಬಗ್ಗೆ ನೆಗೆಟಿವ್ ಬರುತ್ತೋ ಆಗ ಈ ರೀತಿ ಯೋಚನೆ ಮಾಡಿರಿ, ನಿಮ್ಮ ಜೀವನದಲ್ಲಿ ನೆಗೆಟಿವ್ ಸಿಚುವೇಶನ್ ಬಂದಿರೋದು ಯಾಕೆ? ನೀವು ನಿಮ್ಮ ಡಿಸೈರ್ ಬಗ್ಗೆ ಇನ್ನೂ ಆಳವಾಗಿ ಮುಳುಗಿ ಕೆಲಸ ಮಾಡಿಸೋಕೆ ಬಂದಿರುತ್ತೆ, ಅದ್ರ ಉದ್ದೇಶನೂ ಅದೇ ಆಗಿರುತ್ತೆ. ಇದನ್ನು ನಂಬಬೇಕು, ವಿಶ್ವಾಸ ಇಡಬೇಕು. ಈ ನೆಗೆಟಿವ್ ಸಿಚುವೇಶನಿಂದ ಮೋಟಿವೇಟ್ ಆಗಬೇಕು. ಯಾವುದೇ ಸಿಚುವೇಶನ್ ಆಗಲಿ ಓನ್ಲಿ ಪಾಸಿಟಿವ್ ಮಾತ್ರ ನೋಡಬೇಕಾಗುತ್ತೆ, ಅದರಲ್ಲಿ ಪಾಸಿಟಿವೇ ಹುಡುಕ್ಬೇಕು. ನೀವು ನಿಮ್ಮ ಮೈಂಡಲ್ಲಿ ನಿಮ್ಮ ಡಿಸೈರ್ ಬಗ್ಗೆ ಒಂದು ನೆಗೆಟಿವ್ ಥಾಟ್ಸನ್ನು ಮಾಡಬೇಡ್ರಿ. ನಿಮ್ಮ ಕೆಲಸ ಏನಂದರೆ ಜಸ್ಟ್ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಕೊಂಡಿರಬೇಕು, ನಿಮ್ಮ ದಿನನಿತ್ಯದ ರೊಟೀನ್ ಏನಿದೆ ಅದು ಮಾಡ್ಕೊಂಡಿರಬೇಕು. ನೀವು ಭರವಸೆ ಮತ್ತು ವಿಶ್ವಾಸ ಇಟ್ಕೊಂಡಿರಲೇಬೇಕು. ಒಂದಲ್ಲ ಒಂದಿನ ಇದನ್ನು ಪಡ್ಕೊಂಡೇ ಪಡ್ಕೊತೀನಿ, ನನ್ನ ಹತ್ರ ಬಂದೇ ಬರುತ್ತೆ, ಏನಾದರೂ ಆಗಲಿ ಏನಾದರೂ ಆಗಲಿ I don't care, ನಾನು ಪಡ್ಕೊತೀನಿ. ನೀವು ಈ ರೀತಿ ಥಿಂಕ್ ಮಾಡಬೇಕಾಗುತ್ತೆ. ಏನೇ ಆದರೂ ನಿಮ್ಮ ಒಳ್ಳೇದಕ್ಕೆ ಆಗ್ತಿರೋದು. ಆದರೆ ನೀವು ನಿಮ್ಮ ಡಿಸೈರ್ನ ನೋಡಿ ಫುಲ್ಲು ಸೀರಿಯಸ್ ಮಾಡ್ಕೊಂಬಿಟ್ಟು ಪ್ರತಿದಿನವೂ ಟೆನ್ಷನ್ ತೊಗೊಂಡು ಒಂದು ಕೆಲಸ ಮಾಡೋ ರೀತಿಲಿ ರೊಟೀನ್ ಮಾಡಿಕೊಂಡು ಆತುರದಲ್ಲಿ ನೀಡಿಲಿ ಬೇಕೇ ಬೇಕು ಬೇಕೇ ಬೇಕು ನೀಡಿಯಲ್ಲಿದ್ದರೆ ಖಂಡಿತ ನಿಮ್ಮ ಡಿಸೈರ್ ಇನ್ನೂ ದೂರ ಹೋಗುತ್ತೆ. ಜಸ್ಟ್ ನಂಬಬೇಕು, ಅದು ನಿಮ್ಮದೇ, ಈಗ ಅಲ್ಲಿದೆ, ಆನ್ the way ಬರ್ತಾ ಇದೆ, ಬಂದೇ ಬರುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದರೆ ಬೇಗ ನಿಮ್ಮ ಹತ್ರ ಬಂದು ಸೇರುತ್ತೆ. ಇನ್ನು ಆಬ್ರಹಾಂ ಹಿಕ್ಸ್ ಅವರು ಕಾಂಟ್ರಾಸ್ಟ್ ಅನ್ನೋ ಪದ ಬಳಸ್ತಾರೆ. ಕಾಂಟ್ರಾಸ್ಟ್ ಅಂದರೆ ನಮ್ಮ ಬದುಕಿನಲ್ಲಿ ನಾವು ಎದುರಿಸ್ತಾ ಇರ್ತೀವಿ, ಇಷ್ಟನೇ ಇರಲ್ಲ ನಮಗೆ ಅಂಥ ಸಿಚುವೇಶನ್ಗಳು ಬರುತ್ತಲ್ಲ, ಅದು ಕಾಂಟ್ರಾಸ್ಟ್ ಆಗುತ್ತೆ. ಅನಿಷ್ಟ ಅನುಭವಗಳು, ವಿರೋಧಾಭಾಸ, ವ್ಯತ್ಯಾಸಗಳು ಬರುತ್ತಲ್ಲ, ಇದಕ್ಕೆ ಕಾಂಟ್ರಾಸ್ಟ್ ಅಂತಾರೆ ಅವರು. ಅವ್ರು ಅದನ್ನೇ ಎಕ್ಸ್ಪೀರಿಯೆನ್ಸ್ ಮಾಡಿರಿ ಅಂತ ಹೇಳೋದು. ಇನ್ನು ಅಲೈನ್ಮೆಂಟ್ ಅಂದರೆ ನಮ್ಮ ಶರೀರ, ಮನಸ್ಸು, ಆತ್ಮ ಇವು ಮೂರು ಕೂಡ ಒಂದೇ ಶಕ್ತಿಯಾಗಿ ಸರಿ ಹೊಂದೋ ಸ್ಥಿತಿನ ಅಲೈನ್ಮೆಂಟ್ ಅಂತಾರೆ. ಎಕ್ಸಾಂಪಲು, ನೀವು ಆನಂದದಲ್ಲಿದ್ದಾಗ, ಶಾಂತವಾಗಿದ್ದಾಗ, ಪ್ರೀತಿ ಮತ್ತು ಧೈರ್ಯದಿಂದ ಇದ್ದಾಗ ನೀವು ಅಲೈನ್ಮೆಂಟ್ನಲ್ಲಿರ್ತೀರ. ನೀವು ಆತಂಕ ಪಡ್ತಿರ್ತೀರ, ಗೊಂದಲದಲ್ಲಿರ್ತೀರ, ಬೇಜಾರಾಗಿರ್ತೀರ, ಇದೆಲ್ಲ ಡಿಸ್ಅಲೈನ್ಮೆಂಟಲ್ಲಿರ್ತೀರ.
ನಿಮ್ಗಳಿಗೆ ಈ ಆಬ್ರಹಾಂ ಹಿಕ್ಸ್ ಅವರ ಅನುವಾದ ಇಷ್ಟ ಆದರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. I am always align with my desire. Thank you, thank you so much. ನಿಮ್ಗಳ ಪ್ರೀತಿಗೆಲ್ಲ ತುಂಬ ತುಂಬ thank you. ಬಳಸ್ಕೊಳ್ರಿ, ಬಳಸ್ಕೊಳ್ರಿ, ಜೀವನನ ಬಂಗಾರ ಮಾಡ್ಕೊಳ್ರಿ. Think about it.